ತಂದು ಪಸರಿಸದಿರಯ್ಯ, ಪಶುವೇನು ಬಲ್ಲದು ಹಸುರೆಂದೆಳಸದೆ ವಿಷಯರಹಿತನ ಮಾಡಿ ಸುಬುದ್ಧಿ ಎಂಬುದ ಕವನೆರೆದು ನೋಡಿ ಸಲುಹಯ್ಯ ತಂದೆ ಕೂಡಲ ಸಂಗಮ ದೇವ ಸಂಗಮ ದೇವ. ಸಾಂಬಜಯ ನಮ ಪಾರ್ವತಿ ಪದೇ. ಚಲೋ ಮಾಡಿದ, ಉದ್ಘಾಟನೆ ಆಯ್ತು, ಚಲೋ ಮಾಡಿದ. ಎಷ್ಟೊತ್ತು ಮಾಡಿದ? ಅರ್ಧ ತಾಸು ಆತು, ಒಂದು ತಾಸು ಆತು, ಒಂದೂವರೆ ತಾಸು ಆತು, ಎರಡು ತಾಸು ಆತು, ಎರಡೂವರೆ ತಾಸು, ಮೂರು ತಾಸು ನಾಟಕ ಮುಗಿದ ಯಾವಾಗಿನ ಒಬ್ಬ ಎಡವಟ್ಟಿದ್ದ, ಎಡವಟ್ಟ ಅಲ್ಲೇ ದೂರ ಕೂತಿದ್ದ, ಬಂಡ್ಯಾಗ ಕೂತಿದ್ದವ. ಒಂದು ಬಂಡಿ ಬುಗ್ಗದ ನೋಡ್ಕೊಂಡ್ ಬಂದವ. ಮುಂದೆ ಅಡ್ಡಾಡ್ಕೊಂತ ಆ ಕಡೆ ಈ ಕಡೆ ಈ ಕಡೆ ಈ ಕಡೆ. ಅವ ಲೆಕ್ಚರ್ ಮೂರು ತಾಸು ಮಾತಾಡಿದ ನಾವು. ಯಾಕ್ರೆ ಹದಿನಾಲ್ಕು ಬಂಡಿ ಹುಡುಕ ಹಿಡ್ಕೊಂಬಂದ್ರೆ ನಿಮಗಲ್ಲ ಅಂತ, ಮತ್ತೆ ಅದೇ ಹಿಡ್ಕೊಂಬಂದು ನಿಮಗಲ್ಲ ಯಾಕೆ ತಂದ್ರಿ? ನಿಮ್ಮ ಕರ್ಕೊಂಬಂದು ಸುಳ್ಳು ಅವ್ನು ಮುಖ. ಅದಕ್ಕೆ ಟೈಮ್ ಭಾಳ ಮಾತಾಡ್ಬಾರ್ದು. ಇಲ್ಲಿ ತನಕ ಸುಮಾರು ತಿರುಪತಿರವಾಗಿ ಚಿಕ್ಕವನವನು ಚಿಕ್ಕವನು ಅನ್ಕೊಂಡು ಭಾಳ ಸುಂದರವಾಗಿ ಚಿಕ್ಕ ವಯಸ್ಸಿನಲ್ಲಿ ಅಚ್ಚುಕಟ್ಟೆ ಮಾತನ್ನು ಕಲಿತು ಬಂದಿದ್ದಾರೆ. ಭಾಳ ಚೆನ್ನಾಗಿ ಪುರಾಣ ಹೇಳ್ದ, ಚೆನ್ನಾಗಿ ಹೇಳಿದ. ಅದಕ್ಕೆ ನಾವೆಲ್ಲ ಪುರಾಣ ಕೇಳಿದ್ರೆ ಏನಾಗಬೇಕು? ಚೆನ್ನಾಗಿರ್ಬೇಕು. ಪುರಾಣ ಹಚ್ಚ ಉದ್ದೇಶ, ಪುರಾಣ ಕೆಲವು ಉದ್ದೇಶ ಏನು? ಲಿಂಗಾಯತ ಲಿಂಗ ಕಟ್ಟಬೇಕು, ಬ್ರಾಹ್ಮಣ ಸಂಧ್ಯಾವಂದನೆ ಮಾಡಬೇಕು, ಮುಸಲ್ಮಾನ ನಮಾಜ್ ಮಾಡಬೇಕು. ಇವನು ಮಾಡಕ್ಕೆ ಪುರಾಣ ಹತ್ತು, ಮಜಾ ಮಾಡಕ್ಕೆ ಪುರಾಣ ಹತ್ತು, ಜಗ್ ಅಡಿಗೆ ಮಾಡಿ ಜಗ್ ಉಂಟು ಮಜಾ ಮಾಡಕ್ಕೆ ಪುರಾಣ ಹತ್ತಕ್ಕಂಥದ್ದು. ಆದ್ರೆ ನಮ್ಮ ಹೊಸೂರೊಳಗೆ ಬಹಳಷ್ಟು ಕೆಲಸವನ್ನು ಆಯ್ತು. ಕಳೆದ ಸುಮಾರು ಇಪ್ಪತ್ತ್ ಮೂವತ್ತು ವರ್ಷಗಳಿಂದ ನಿಧಾನ ಬಂದು ಬಂದು ಈಗ ಬಹಳಷ್ಟು ಕೆಲಸ, ಬಹುತೇಕ ಈ ಊರಾಗ ಏನು ಕೆಲಸ ಉಳಿದ ಮಾಡೋ ಕೆಲಸ ಹನುಮಪ್ಪ ಗುಡಿ ಆಯ್ತು, ದುರ್ಗಮ್ಮ ಗುಡಿ ಆಯ್ತು. ಮತ್ತು ನಿಮ್ಮೆಲ್ಲ ತಪಸ್ಸಿಂದ ಹೊಸ ತೇರು ಆಯ್ತು. ಹೊಸ ತೇರು ಹನುಮಪ್ಪ ತೇರು. ಅದಕ್ಕೆ ಆ ತೇರು ಯಾಕೆ ತೇರು ಮಾಡ್ತಾರೆ ನಿಮ್ಮ ಊರಾಗ? ಇದು ಒಂದು ತೇರ, ಇದು ಒಂದು ತೇರ ಐತಿ. ಅದಕ್ಕೆ ಈ ತೇರು ಬಿದ್ದು ಮುಂಚಿತವಾಗಿ ಆ ತೇರು ಎದುರಿಲ್ಲ, ಈ ತೇರು ಬಿದ್ದು ಮುಂಚಿತವಾಗಿ ಸಮಾಜಕ್ಕೆ, ನಾಡಿಗೆ, ದೇಶಕ್ಕೆ ಏನ್ ಮಾಡಿದ್ರು ಬಂತ ವಿಚಾರ ಮಾಡಿ ಹೊಸ ತೇರು ಮಾಡ್ಸಕ್ಕೆ ಹೊಸ ತೇರು. ಅದಕ್ಕೆ ತೇರು ಮಾಡಿ ನಾ ಬರ್ಬೇಕಾಯ್ತು, ಬರಕ್ಕಾಗಲಿಲ್ಲ. ಅದಕ್ಕೆ ನೀವೆಲ್ಲ ಬಹಳ ಅಂದವಾಗಿ ಚಂದ ಬಹಳ ಭಕ್ತಿ ತೇರ ಇದ್ರಿ. ತೇರ ಯ ಯ ಬಾರ ತಂಗಿ ಬೇಡ, ಸಾಕು ಬಿಡ್ಬೇಡ, ಟೈಮ್ ಆಯ್ತು, ಬಾರಿ ಬೇಡ ಬೇಡ ಬೇಡ, ಹಾಡ್ತು ಟೈಮ್ ಹೋಗಿ. ಬಹಳ ಅಂದವಾಗಿ ತೇರು ಹೇಳಿದ್ರಿ ನೀವೆಲ್ಲ. ಅದಕ್ಕೆ ಇದು ಒಂದು ತೇರ. ಈ ತೇರು ಗೆದ್ದು ಮುಂಚಿತವಾಗಿ ನಾಡಿಗೆ, ಸಮಾಜಕ್ಕೆ, ದೇಶಕ್ಕೆ, ಧರ್ಮಕ್ಕೆ ಏನ್ ಮಾಡಿ ವಿಚಾರ ಮಾಡಿಕ ಆ ತೇರು ಮಾಡಿದ್ರ. ಅದಕ್ಕೆ ದೃಷ್ಟಿಯಿಂದ ನಮ್ಮ ಹೊಸೂರೊಳಗ ಬಹಳಷ್ಟು ಈ ನಾಡಿನೊಳಗೆ ಬಹಳ ಒಳ್ಳೆ ಕೆಲಸ ಮಾಡಿದ್ರಲ್ಲ. ಹನುಮಪ್ಪ ಗುಡಿ ಆತ್, ದೊಡ್ಡ ಗುಡಿ ಆತ್, ಶರಣಪ್ಪ ಗುಡಿ ಆತ್, ಹೊಸ ತೇರ ಆತ್, ಇನ್ನೇನೇನು ಕೆಲಸನೇ ಕೆಲಸನೇ ಇದೆ. ಇವತ್ತಿನ ಕಾಲದೊಳಗ ಎಲ್ಲ ಒಂದು ಕಾಲ ಇತ್ತು.
ಗೋಪುರಂದಾಗ ಗೋಪುರಂದಾಗ.
ಪಂಚಾಯತ್ ಚೇರ್ಮನ್ ಮೆಂಬರು ಸುಮಾರು ಅರವತ್ತು ವರ್ಷ ಮೇಲೆ ಹಾಕಿದ್ರು ಒಂದು ಕಾಲದಾಗ. ಈಗ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತೆರಡು ಎಲ್ಲರೂ ಅವರ.
ಚೇರ್ಮನ್ ಅವರ, ಅಧ್ಯಕ್ಷ ಅವರ, ಎಲ್ಲ ಹುಡುಗರ. ಈಗ ಕೆಲವೊಂದು ನಾಲ್ಕು ಮಂದಿ ಹಿರಿಯರು ಊರಾಗ ಕೂತು ಕಟ್ಟಿ ಬಂದು ನಮ್ ಕಾಲ ಹೋಯ್ತಪ್ಪ, ನಮ್ ಕಾಲ ಇದು ಬರೀ ಹುಡುಗ ಕಾಲ ಇದು, ನಮ್ ಕ್ಯಾಲ್ಸ ಇಲ್ಲ ಅಂತ. ಏನ್ ಮಾಡೋದಂಗ ಏನಾರ ಹೊಸ ಕೆಲಸ ಇಲ್ಲ, ನನಗೆ ಕುಡಿಯಾದ್ ಸೆಣಬ್ ಕುಡಿಯಾದ್ ದೊರ ಕುಡಿಯಾದ್ ಎಲ್ಲ ನಮ್ಮೂರ ಕೆಲಸ ಏನಿಲ್ಲ. ನಾಲ್ಕು ಮಂದಿ ಎಂಬತ್ತು ವರ್ಷ ಕೂತಿದ್ರು. ಇಲ್ಲಪ್ಪ ಏನಾರು ಮಾಡ್ಬೇಕು ಹೊಸ ಕಾರ್ಯಕ್ರಮ, ಏನ್ ಮಾಡಿದ್ರು? ಏನಾರು ಮಾಡಬೇಕು ನಮ್ಮೂರಿಗೆ ಅಂದಾಗ ಏನೇನು ಮಾಡೋದು ನೀವು, ಏನೇನು ನಮ್ಮೂರ ಮಾಡಿ ಮಾಡಬೇಕೇನಾರ ಅಂತವ. ಹಂಗಾರೆ ಏನ್ ಮಾಡುದು ಏನ್ ಮಾಡುದು ಅಂತ ನಮ್ಮೂರಾಗ ದ್ಯಾಮವ್ಗ ಭಾಳ ವಯಸ್ಸಾಗ್ಯಾವ, ಹೊಸ ದ್ಯಾಮ ಮಾಡೋದು, ಹೊಸ ದ್ಯಾಮವನ್ನ. ಮತ್ತೆ ಹಳೆ ದ್ಯಾಮ ತಗೊಂಡು ಏನ್ ಮಾಡೋದು? ಅಲ್ಲ, ಹೊಸ ದ್ಯಾಮ, ಈ ಹಳೆ ದ್ಯಾಮ ತಗೊಂಡು ಏನ್ ಮಾಡೋದಂತ ಈಕಿ ಕೈಕಾಲು ಲಾಟ್ ಲಾಟ್ ಮೂರು ಹೊಲೆಗೆ ಒಂದ ಇದೇ ತಗೊಂಡು ದೂರ ಹೊಲೆಗೆ ಮಣಿ ಸಹಾಯ ಮಾಡ್ಕೊಂಡು ಈಕೆ ಹಣೆ ಮಾತು ಹಿಂಗೆ. ಅದಕ್ಕೆ ಬಸವಣ್ಣ ಹೇಳಿದ, ನಮ್ಮ ಭಕ್ತಿ ಬಹಳ ಪರಿಶುದ್ಧವಾಗಿರ್ಬೇಕು. ಕಲ್ಲ ದೇವರು ದೇವರಲ್ಲ, ಮಣ್ಣ ದೇವರು ದೇವರಲ್ಲ, ಮನದ ದೇವರು ದೇವರಲ್ಲ, ಪಂಚಲೋಹದಿಂದ ಮಾಡಿದ ದೇವರು ದೇವರಲ್ಲ.
ದೀಪ ಬಿತ್ತಿ ಮುಟ್ಟ ನಾತೈತಿ ಅಂದ ದೇವ್ರ ದೀಪ ಹಚ್ಚ.
ಸೇತುಬಂಧ, ರಾಮೇಶ್ವರ, ಗೋಕರ್ಣ, ಕಾಶಿ, ಕೇದಾರ ಮೊದಲಾದ ಅಟ್ಟ ದೇವರು. ಹಾಗಾದ್ರೆ ಯಾವ ದೇವರು? ನಿನ್ನ ನೀನು ಅರಿತು ತಿಳಿದು ತಿಳಿದುಳೆ ನೀನೇ ದೇವರು ಪ್ರಮಾಣ ಸಂಗಮ. ನೀ ತಿಳ್ಕೊಂಡು ಮನ್ ಕುಂಬಳಕ್ಕೆ ಹೋದ್ ಬಹಳ ಮಂದಿ ಇವ್ರಿಗೆ ಯಾರು ಹೋಗಿದ್ದಾರೆ ಕುಂಬಳಕ್ಕೆ? ಎಲ್ಲಾರು ಮಾಡಿ ನೀರಿನ ಜಾಗ ಮಾಡಿ ಹೋದ್ರೆ ದೇವ್ರ ಪ್ರತ್ಯಕ್ಷ ನಮಗೆ. ಕುಂಭಮೇಳ ಮೂಡಾಗ ಮುಳುಗುವುದು ಯಾವುದು, ಮುಳುಗುವುದು ಯಾವುದು, ಏನ್ ಕುಂಭಮೇಳ? ಇದೊಂದು ಕುಂಭ ಇದು. ಈ ಕುಂಭ ಚೆನ್ನಾಗಿ ದೇವರು ಓಡಾಡಿ ಬರ್ತಾನೆ ನಿನಗೆ, ಅಲ್ಲಿ ಕೈಲಾಸದ ಓಡಿ ಬರ್ತಾನೆ. ಈ ಕುಂಭ ಚೆನ್ನಾಗಿ, ಈ ಕುಂಭ ಈ ಕುಂಭ ಚೆನ್ನಾಗಿದ್ರೆ ದೇವರ ಕೃಪಾ ಆಗುತ್ತೆ. ಸುಮ್ಮನೆ ಹೋದಿ ಖರ್ಚು ಮಾಡಿ ಹೋದೆ ಮಾಡಿ ಕುಂಭಮೇಳ ಕುಂಭ ಅಂತ ಓಡಿ ಎಲ್ಲಾ ಜಾಗ ಮಾಡಿ ಮಡಿ ಬಯಲಿಗೆ ಗೆದ್ದು ಜಾಗ ಮಾಡಿ ಬಂದ್ರೆ ದೇವ್ರ ಪ್ರತ್ಯಕ್ಷ ಆಗ್ತದೆ ನಮಗೆಲ್ಲ. ದೇವ್ರ ಪ್ರತ್ಯಕ್ಷನ ಎಲ್ಲಾರು ಮಾಡಿ ಜಾಗ ಮಾಡಿದ್ರೆ ನೀರು ಬಯಲಿಗೆ ಜಾಗ ಮಾಡಿ ಪ್ರತ್ಯಕ್ಷ ದೇವರು. ಅದು ಬೇಕಾಗಿಲ್ಲ. ದೇವರಿಗೆ ಎಮ್ಮಿಂದ ಶಿವನಿಗೆ ಎಳಿಬೇಕಾ? ಭಕ್ತಿ ಒಂದು ಸಾಕಂತ, ಮಾತೇನು ಬೇಕಾಗಿಲ್ಲ, ಭಕ್ತಿ ಒಂದು ಸಾಕು. ಒಬ್ಬ ಹೆಣ್ಮಗಳು ದಿವಸ ಪುರಾಣಕ್ಕೆ ಬರ್ತಿದ್ದು, ಆಕೆ ಗಂಡ ಬರ್ತಿದ್ದೇ ಇಲ್ಲ. ವಿಚಾರ ಮಾಡಿದ್ದು ಒಂದ್ ದಿವಸ, ನಾನು ಗಂಡ ಒಂದ್ ದಿವಸ ಬರಲಿಲ್ಲ, ಅವ್ರಿಗೂ ಪುಣ್ಯ ಬರ್ಬೇಕಲ್ಲ, ಒಂದ್ ದಿವಸ ಏನಾದ್ರು ಪುರಾಣ ತೋರಿಸ್ಬೇಕಂತ ವಿಚಾರ ಮಾಡಿದ್ದು. ಅವ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಹೊಲಕ್ಕೆ ಹೋಗ್ತಿದ್ದವ, ಸಂಜೆ ಹತ್ತಕ್ಕೆ ಬರ್ದ, ರಾತ್ರಿ ಹತ್ತಕ್ಕೆ ಬರ್ತ, ಪುರಾಣಕ್ಕೆ ಬರೋದು ಅಷ್ಟು ಪುರಾಣ ಬಿಟ್ಟು ಹೋಗ್ತಿತ್ತು. ಒಂದ್ ದಿವಸ ಇವತ್ತು ನೀವು ಹೊಲಕ್ಕೆ ಬಂದು ಹೋಗ್ಬಿಡು, ಪುರಾಣಕ್ಕೆ ಹೋಗ್ಬೇಕು, ಯಾ ನೀನು ಹೋಗಂದವ. ಆಗ ನೀವು ನಾ ಪುರಾಣಕ್ಕೆ ಹೋಗ್ಲಿಕ್ಕಂದ್ರೆ ನಾನು ಗಂಟೆ ಹೊಡ್ಕೊಂಡು ನಾನು ತವ್ರ ಮನೆ ಹೋಗ್ತಂದ. ಅಯ್ಯ ಅಯ್ಯಾಗಿ ಇಲ್ಲ ಯಾ ಮತ್ತೆ ಅಂದ ಹೋಗ್ತೀನಿ ಹೋಗ್ತಿದ್ದವ. ಸಮಯ ಬಂದ ಹೇಳ್ತಿ ಮತ್ತೆ ಕಲಬೇಕು ಗಂಡ, ಇವ ಗುಂಡೆ ಆಗಬೇಕು. ಸಮಯ ಬಂದ ಇವ ಗುಂಡೆ ಆಗ್ಲಿಕ್ಕಂದ್ರೆ ಅದು ಇದೆ ಏನ್ ಕೆಲಸ ಆಗಿಲ್ಲ. ಹೇಳ್ತಿ ಮತ್ತೆ ಕಲಬೇಕು ಇವ. ಆತ ಹೋಗ್ತೀನಿ ಬಿಡಂದ. ಬಂದ ಪುರಾಣಕ್ಕ ಅವ ಶಾಸ್ತ್ರಿ ತನ್ನ ಕತೆ ಹೇಳ್ತಿದ್ರು, ಕತಿಲ್ಲ. ಆ ಕತೆ ಅವ ಹೇಳ್ತಿದ್ನ. ಬಂದವ ಎಂದು ಇಷ್ಟು ಮಂದಿ ನೋಡಿದವ, ಇಷ್ಟು ಮಂದಿ ನೋಡಿದ ಅಂದವ. ಬಂದಲ್ಲೇ ಅವ ಬದುಕು ತಾನು ಕತೆ ಅವ ಶಾಸ್ತ್ರಿ ಹೇಳ್ತಿದ್ನ. ಅವ ಹೇಳ್ತ ಬದುಕ ಬಂದನಪ್ಪ ಬಾ ಅಂದ್ರು.
ಹಾ ಆಯ್ತು, ನಿಂತ ನಿಂದಿರ್ತೀನಪ್ಪ ನಿಂದ್ರಂದ್ರು. ಅವತ್ತು ಶಾಸ್ತ್ರಿ ತನ್ನ ಕತೆ ಹೇಳ್ತಾನ ಅವ. ಕುಂತ ಕುಂದಿರ್ತ ಕುಂದ್ರಂದ್ರು. ಎದ್ದ ಬಿಟ್ಟ ಎದ್ದು ಹೇಳಿದ್ರು, ಹೊಟ್ಟೆ ಬಿಟ್ಟು ಮನೆಗೆ ಹೋಗಿ ಹೋಗಂದ್ರು. ಅಲ್ಲ ನಿನ್ನ ಹೊಸಬರಿಗೆ ಅಂತ ಹೇಳ್ತಿಗೆ ಪುರಾಣ ಇದಾನ ಬಂದನಪ್ಪ, ನಿಂದಿರ್ತ ನಿಂದ್ರು, ಕುದುರ್ತ ಕುಂದ್ರು, ಹೇಳ್ತಿ ಹೇಳು, ಓಕೆ ಇದೊಂದು ಪುರಾಣ ಹಾ ನಡಿ ಅಂತಂದ.
ಲಾಕ್ ತೆಗಿಬೇಕಲ್ಲ ಆಗ ಕೊಟ್ಟು.
ಇಷ್ಟು ಮಂದಿ ಇಷ್ಟು ಮಂದಿ ಯಾವ ನೋಡುದ ಅಲ್ಲ, ಮುಂಜಾನೆ ನಾಲ್ಕಕ್ಕೆ ಬೆಳಗಿನ ನಾಲ್ಕಕ್ಕೂ ರಾತ್ರಿ ಹತ್ತಕ್ಕೆ ಬರೋ ಇಷ್ಟು ಮಂದಿ ನೋಡುದು ಯಾವಾಗ? ಅವತ್ತು ಇಷ್ಟು ಮಂದಿ ಆಶ್ಚರ್ಯ ಆಯ್ತು ಅವನಿಗೆ. ಆಶ್ಚರ್ಯ. ರಾತ್ರಿ ಹೊತ್ತು ಎರಡು ಗಂಟೆಗೆ ಒಂದು ಮನೆ ಕನ್ನ ಹಾಕಿದ್ರು ಕಾಡು. ಇನ್ನು ಕಿಂಡಿ ಹಾಕಿ ಒಳಗೆ ಬರ್ಬೇಕು ಅಂದ್ರೆ ಬಡವ ಸಿಗತ್ತೆ. ಶಾಸ್ತ್ರಿ ಹೇಳ್ತಾರೆ ಕತೆನ, ಬಡವ ಸಿಗತ್ತೆ. ಏನ್ ಬಡವ ಸಿದ್ಧ ಅವ್ರು ಬಂದು ಕದ್ನಾಕಿ ಬರ್ದು ಬರ್ತೀರಪ್ಪ ಬರ್ರಿ ಅಂತೀವ. ಅಯ್ಯಪ್ಪ ಯಾತ್ರ ಅಂದ್ರು. ನಿಂತು ಬಿಟ್ರೆ ಅಂತ ಸರಿಪಟ್ರು. ನಿಂತ ನಿಂದಿರಂತವ. ಏ ಕುಂತ ಬಿಟ್ಟು ಕುಂದ್ರಂದ್ರೆ ಕುಂದ್ರಿ. ಏ ಇವಾಗ ಗಟ್ಟಿ ಯಾತ್ರ ಬೇಡ ಒಂದು ಯಾತ್ರ ಅದನವ. ಎದ್ದ ಬಿಟ್ರೆ ಮ್ಯಾಕ ಹೊಂಟೆ ಬಿಟ್ಟು ಹೋಗ್ತೀರ ಹೋಗಂತ. ಒಂದ್ ದಿವ್ಸ ಪುರಾಣ ಬಂದ್ರೆ ಮನೆ ಕೆಳವಾಗತ್ತೆ. ಅದಕ್ಕೆ ದಿವಸ ಬಂದ್ರೆ ಅದಕ್ಕಂತ ದೃಷ್ಟಿಯಿಂದ ನಮ್ಮ ಹೊಸೂರಾಗ ಇಷ್ಟು ಮಂದಿ ದಿವಸ ಬಂದೇ ಇದ್ರು, ಇಷ್ಟು ಮಂದಿ ಬಂದೇ ದಿವಸ ನೀವು ಒಂದು ಲೆಕ್ಕಾಚಾರ ಬಂದಿರಿ ನೀವೆಲ್ಲ. ನಾಳೆ ಹೋದ್ರಾತು, ನಾಳೆ ಹೋರಾತು ನೋಡಿ. ಮುಸಲ್ಮಾನ್ ಸಮಾಜದೊಳಗ ಈ ರಂಜಾನ್ ರಂಜಾನ್ದೊಳಗ ಬೆಳಗ್ಗೆ ಅಲ್ಲ ಸೂರ್ಯ ಮುಂಚಿತವಾಗಿ ಊಟ ಕೆಲವೊಂದು ಗಟ್ಟಿಮುಟ್ಟಾಗಿ ಆಚರಣೆ ಮಾಡ್ತಾರೆ. ಅದಕ್ಕೆ ಐದು ಹೊತ್ತು ನಮಾಜ್ ಮಾಡ್ತಾರೆ ಮುಸಲ್ಮಾನ್. ನಮ್ಮ ಮಂದಿ ಸಣ್ಣ ಗುಡಿ ಹೋಗು, ಜಾಮ ಹೋಗ, ಹನುಮಪ್ಪ ಹೋಗಂದ್ರೆ ಏ ನಾಳೆ ಅಮಾಸ್ ಹೋದ್ರ, ಪುಣ್ಯಕ್ಕೆ ಹೋದ್ರ, ಸೋಮವಾರ ಹೋದ್ರ, ಶನಿವಾರ ಹೋದ್ರ, ಇಂಥ ಕಂಪನಿ ಐತಿ. ಅದಕ್ಕೆ ಮುಸಲ್ಮಾನರು ಐವತ್ತು ನಮಾಜ್ ಮಾಡ್ತಾ ಇದ್ರು. ಜಗತ್ತಿನೊಳಗ ಅತ್ಯಂತ ಪ್ರೀತಿ ಸಮಾಜ ಯಾವ್ದು ಐದು ಮುಸಲ್ಮಾನ್ ಸಮಾಜ ಅದು. ಮುಸಲ್ಮಾನ್ ಸಮಾಜ ಐದು ದೇವ್ರ ಪ್ರಾರ್ಥನೆ ಮಾಡ್ತಾರ ಅವ್ರು. ಇವತ್ತು ಪಾಲ್ಕಿಯನ್ನು ಕುದುರಿಸಿದ್ರಲ್ಲ, ಪಾಲ್ಕಿ ಹೊತ್ತರ್ ಬೋತೆ ನಮ್ಮ ದೇಶದಲ್ಲಿ ಬೇರೆ ದೇಶದಾರ ಅಂದ್ರು ಅವ್ರು. ಏನ ಆ ಪಾಲ್ಕಿ ಹೊತ್ತರ್ ನಮ್ಮ ದೇಶದಲ್ಲಿ ಬೇರೆ ದೇಶದಾರ ಅವರು. ಅಮೇರಿಕದ ಕರ್ಕೊಂಬಂದಿದ್ರ ಅವನ್ನ ಅವ್ರ ಪಾಲ್ಕಿನ ಅಬ್ಬಾ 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 ಹೆಣ್ಣಾಡ್ಸ್ಬಿಟ್ಟು ಪಾಲ್ಕಿನ. ಅದ್ರ ಕುಂತರು ನಾವು ಗಟ್ಟಿ ಪಾಲ್ಕಿ ಕುದುರು ಬರ್ರ ತುಳಿದು ಬರ್ರ ಅಂತ ಬಂದ್ಬಿಡು. ನಮ್ಮ ಗತಿ ನಮ್ಗೆ ಗೊತ್ತು. ಪಾಲ್ಕಿ ಕೊಡುದು ದೊಡ್ಡ ಶಿಕ್ಷೆ, ಪಾಲ್ಕಿ ಕೊಡುದು ದೊಡ್ಡ ಶಿಕ್ಷೆ, ದೊಡ್ಡ ಶಿಕ್ಷೆ ಅಲ್ಲದು, ದೊಡ್ಡ ಶಿಕ್ಷೆ ಪಾಲ್ಕಿ ಕೊಡುದು. ಯಾಕೆ ಪಾಲ್ಕಿ ಉತ್ಸವ ಮಾಡುದು? ಜಂಗಮ ತತ್ವ ಅಂತ, ಜಂಗಮ ತತ್ವ ಜಗತ್ತ ಶ್ರೇಷ್ಠ ಜಂಗಮ ತತ್ವ. ಆ ಜಂಗಮ ತತ್ವ ಉತ್ಸವ ಹೊರತು ಸ್ವಾಮಿ ಉತ್ಸವ ಅಲ್ಲದು. ಅದಕ್ಕೆ ಅದರಿಂದ ಬಹಳ ವರ್ಷ ನಮ್ಮ ಹೊಸೂರಾಗ ಒಳ್ಳೆಯದು ಮಾಡ್ಕೊಂಡು ಬಹಳ ಸಂತೋಷ ಸಮಾರಂಭ, ಬಹಳ ಒಳ್ಳೇದು. ಈಗ ಮಾತಾಡಿದ್ರು ಟೈಮ್ ಭಾಳ, ಕೆಲವೊಂದು ನಿದ್ದೆ ಮಾಡ್ಕೈತಾರೆ ಕುಂತಾನೆ. ಎಷ್ಟೆಷ್ಟು ಮಾತಾಡೋದು ಅಂತ, ಎಷ್ಟೆತ್ತರ ಮಾತಾಡೋದು, ಟೈಮ್ ಭಾಳ ಇದೆ, ಸಮಯ ಭಾಳ ಇದೆ. ಅದಕ್ಕೆ ಹನುಮಪ್ಪನ ಕಳಸ, ಹನುಮಪ್ಪನ ತೇರ ಎಲ್ಲ ಇನ್ನೇನು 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 ಇನ್ನೇನಿಲ್ಲ ಅಂತ ಏನಿದೆ ನಮ್ಮ ಶಾಸ್ತ್ರ ಚೆನ್ನಾಗಿ ಪುರಾಣ ಹೇಳ, ಚೆನ್ನಾಗಿ ಹೇಳಣ, ಚಲೋ ಮಾಡ್ಯಾನ, ಇನ್ನೇನು ಕೆಲಸ. ಅದಕ್ಕೆ ಮಹಾಮಂಗಲ ಕಾರ್ಯಕ್ರಮ, ಮಹಾಮಂಗಲ. ಅದಕ್ಕೆ ನಮ್ಮ ಮೂಳಿ ಮಂಗಲ ಬೇಕು, ನಮ್ಮ ಬದುಕಿ ಮಂಗಲ ಬೇಕು, ನಮ್ಮ ಬುದ್ಧಿ ಮಂಗಲ ಬೇಕು, ಎಲ್ಲ ಮಂಗಲ. ಅದಕ್ಕೆ ಮಹಾಮಂಗಲ ಕಾರ್ಯಕ್ರಮ ದಿವಸ. ಅದಕ್ಕೆ ನಮ್ಮ ಬುದ್ಧಿಗೆ, ನಮ್ಮ ಜೀವನಕ್ಕೆ ಅಮಂಗಲ ಆಗ್ಬಾರ್ದು. ಅದಕ್ಕೆ ಮಹಾಮಂಗಲ ಕಾರ್ಯಕ್ರಮ ಬಹಳ ಸಂತೋಷ ಸಮಾರಂಭ. ನಾವು ನಾವು ಪಶು ಪಕ್ಷದ ಕರಿ ಆಗ್ಬಾರ್ದು, ಮನುಷ್ಯನಾಗಿ ಹುಟ್ಟತಕ್ಕಂಥ ಬಹಳ ವಿಶೇಷ. ಹುಟ್ಟಿದ ಬಹಳ ಕಷ್ಟ, ಏನೋ ಹುಟ್ಟಿದವಲ್ಲ, ಹುಟ್ಟಿದ ಒಳ್ಳೆ ಕೆಲಸ ನಾವು ಒಳ್ಳೆ ಮಾಡ್ಕೊಟ್ಟು ಹೋಗ್ಬೇಕು. ಅದಕ್ಕೆ ಮಡಿವಾಳ ಮಾಚೇವ ಒಂದು ವಚನ ಹೇಳ್ತಾನೆ, ವಾಯು ಗುಣವ ಸರ್ಪ ಬಲ್ಲದು, ಮಧುರ ಗುಣವು ಇರುವೆ ಬಲ್ಲದು, ಗೋತ್ರದ ಗುಣವು ಕಾಗೆ ಬಲ್ಲದು, ವೇಳೆ ಗುಣವು ಕೋಳಿ ಬಲ್ಲದು. ಇದು ಕಾರಣ ಮನುಷ್ಯನಿಗೆ ಹುಟ್ಟಿದ ಬಳಿಕ ಶಿವತ್ತು ಅರಿಯದಿದ್ದರೆ ಆ ಕಾಗೆ ಕೋಳಿಗಳಿಗಿಂತ ಕರ್ಕಷ್ಟ ಪ್ರಾಣ ಕರೆದಿಯೇ. ಅದಕ್ಕೆ ನಾವೆಲ್ಲ ಬಹಳ ಕಷ್ಟಪಟ್ಟು ಹುಟ್ಟಿದೀವ, ದೇವ್ರ ಧನ್ಯವಾದ, ದೇವ್ರ ಕೃಪೆ ಪಡ್ಕೊಂಡು ಒಳ್ಳೇದಾಗ್ತದೆ ನಮಗೆಲ್ಲ. ಇಲ್ಲ ಹೋದ್ರೆ ದೇವ್ರ ಕೃಪೆ ನಮ್ಗೆ ಆಗುದಿಲ್ಲ. ಅದಕ್ಕೆ ಬೇರೆ ಇಟ್ಟು ನಾವು ಈ ಟೈಮ್ ಆಗೈತಿ, ಏನ್ ಮಾಡ್ತೀರವ? ಸಾಕ್ ಬಿಟ್ಬಿಡುದ. ಸಂತೋಷ ಸಮಾರಂಭ, ಬಹಳ ಒಳ್ಳೆ ಕಾರ್ಯಕ್ರಮ. ನಮ್ಮ ಹೊಸೂರೊಳಗ ಏನ್ ಎಲ್ಲಾ ಕೆಲಸ ಕಾಯ ವಾಚ ಒಂದು ಒಗ್ಗಟ್ಟು ಐತಿ ನಮ್ಮ ಹೊಸೂರೊಳಗ, ಒಂದು ಒಗ್ಗಟ್ಟು. ನಿಮ್ಮೂರ ಒಗ್ಗಟ್ಟು ಐತಿ ತಿಳ್ಕೊಂಡು ಹೇಳಿ ಹನುಮಂತ ಗುಡಿ ಆತು, ತೇರ್ ಆತು, ಯಾವ ಎಲ್ಲ ಆತು. ಅದಕ್ಕೆ ಒಗ್ಗಟ್ಟು ಉಂಟು, ಊರು ಹೊರಗೆ ಒಗ್ಗಟ್ಟು ಉಂಟು ಇಂಥ ಕೆಲಸ ಏನಾಗಕ್ಕೆ ಸಾಧ್ಯ ಇಲ್ಲ.
ಗೋಪುರ ಗೋಪುರ ಒಂದು ಹೇಳ ನೋಡವ್ರು.
ಅದಕ್ಕೆ ನೋಡಿ ಗುಡಿ ಅಂತ ಆತು, ಅದು ಆತು, ಗೋಪುರ ಆತು, ಕಾಗದ ಎಲ್ಲ ಆಯ್ತು. ಅದಕ್ಕೆ ಅಂತ ದೃಷ್ಟಿಯಿಂದ ಒಳ್ಳೆ ಕೆಲಸ ಮಾಡೋಣ, ಒಳ್ಳೇದು ಮಾಡೋಣ.
ಇದ್ರದ್ದು ಗೋಪುರ ಆಗಿಲ್ಲ ರೀ? ಐತಿ, ಎಷ್ಟೈತೆ ಇದೆಲ್ಲ ಲೆಕ್ಕ ಪಕ್ಕಿ ಮುಗಿದಿಂದ ಲೆಕ್ಕ ಪಕ್ಕಿ ಮುಗಿದಿಂದ ಮುಂದ್ ವರ್ಷಕ್ಕೆ ಎರಡ್ ಸಾವಿರದ ಇಪ್ಪತ್ತಾರು.
ಸಮಯ ಭಾಳ ಆಗಿದೆ. ಅಂತ ಆ ದೃಷ್ಟಿಯಿಂದ ನಾವೆಲ್ಲ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗೋಣ. ಈಗಾಗಲೇ ನಮ್ಮ ಶಾಸ್ತ್ರಿ ಚಿಕ್ಕವ, ಭಾಳ ಸಣ್ಣವ, ಅದು ಪುರಾಣ ಭಾಳ ಚೆನ್ನಾಗಿ ಚಂದ ಹಾಡ್ತಾನವ, ಚಲೋ ಹಾಡ್ತಾನ, ಚೆನ್ನಾಗಿ ಹೇಳ್ಯಾನ. ಅದಕ್ಕೆ ಬೇಕು ಎಲ್ಲ ಕಲಾಕಾರಿಗೆ ಅವಕಾಶ ಕೊಡಬೇಕು. ಭಾರಿ ಪ್ರಸಿದ್ಧ ಭಾಳ ಚಲೋ ಅವಕಾಶ ಕೊಟ್ಟರೆ ಹೊಸದಾಗಿ ಬರ್ತಾರೆ ಶಾಸ್ತ್ರಿ ನೂತನವಾಗಿ, ಇಂಥವ್ರಿಗೆ ಅವಕಾಶ ಕೊಡಬೇಕು. ಇವಾಗ ಬಂದದ್ದು ಭಾಳ ಚಲೋ. ಅದಕ್ಕೆಲ್ಲ ದೃಷ್ಟಿಯಿಂದ ಇವತ್ತು ಶಾಸ್ತ್ರ ಹೇಳೋದಕ್ಕೆ ವಯಸ್ಸು ಮಿತಿ ಇಲ್ಲ, ಯಾವುದಿಲ್ಲ. ಅದಕ್ಕೆ ಅಂತ ದೃಷ್ಟಿಯಿಂದ ನಾವೆಲ್ಲ ಹೇಳಿದ ಕತೆನ ಏನು ಹೇಳಿದೆ, ಅರ್ಧ ಕತೆ ಯಾವ ಕತೆ ಮುಗಿತು ಪೂರ, ಯಾವ ಕತೆ ಮುಗಿತು.
ಇಲ್ಲ.
ಅದಕ್ಕೆ ಶರಣಪ್ಪ ಕತೆ ಮುಗಿತು ಇವತ್ತೆಲ್ಲ. ಶರಣಪ್ಪ ಎಷ್ಟು ಬಾಯ್ದ ಹ್ಯಾಂಗ ಬಾಯ್ದ ತಿಳ್ಕೊಳಕ, ಎಷ್ಟು ಮಂದಿ ಕಾಲೇಜ್ ಹಿಂಗೆ ಎತ್ತಿ ಕೈ ಬಂದು ಹಿಂಗೆ ಎತ್ತು ಕೊಲೆ ಎತ್ತು ಕೈ ಎತ್ತರಿ ಲಿಂಗಾಯತ್ರಿ ಲಿಂಗಾಯತ ಎಷ್ಟು ಮಂದಿ ಕಾಲೇಜ್ ಹಿಂಗೈತಿ. ಈ ಪುರಾಣದ ಉದ್ದೇಶ ಶರಣಪ್ಪ ಲಿಂಗ ಪೂಜೆ ಮಾಡಿ ಶಕ್ತಿ ಪಡ್ಕೊಂಡ ಇಷ್ಟು ಬಂದು ನಮ್ಮೂರೊಬ್ಬರು ಲಿಂಗಾಯತ ಭಾಳ ಮಂದಿ ಐತಿ, ಎಷ್ಟು ಮಂದಿ ಕಾಲೇಜ್ ಹಿಂಗೈತವ ಎತ್ತರ ಬಚ್ಚಿಗವ
ಕೈ ಎತ್ರಿ.
ಎತ್ತರ ಇದಕ್ಕೆ ಬೈತನವ ನಿನ್ ಕಾಲಾಗೈತಿ ಅವ್ರ ಕಾಲಾಗೈತಿ
ಕೈ ಎತ್ರಿ, ಲಿಂಗ ಕೈ ಎತ್ತಕ್ಕಾಗಲ್ಲ.
ಯಾರು ಭಾಳ ಕೈ ನಿಂತಿದ್ದೆ ಅಂತ ಕೈ ಮಾಡಿ ಒಂದು ಎರಡು ಎರಡ ಇವ್ರಾಗ ಇಬ್ಬರು ಲಿಂಗ ಹಾಕಿದ್ರು. ಅಲ್ಲಿ ಹೋಗೈತೆ ಮೂರು. ನಿಮಗೆ ಪೂಜೆ ಹೇಳಿದ್ವಿಲ್ಲ, ನೀವು ಲಿಂಗ ಹಾಕೊಂಡು ನಿಮ್ಮ ಬುದ್ಧಿಗೆ ಮಂಗಲ ಆಗುತ್ತೆ, ಚಲೋ ಆಗುತ್ತೆ. ಲಿಂಗದ ಪ್ರಕಾಶ ಲಿಂಗ ಯಾರು ಲಿಂಗ ಲಿಂಗ ಹಾಕೊಂಡಿದ್ರ ನಮ್ಮ ಧರ್ಮ ಕೊಲೆ ಮಾಡಿದಷ್ಟು ಪಾಪ ಬರ್ತದ. ಪುರಾಣ ಅಂತ ಉದ್ದೇಶ ಅದಕ್ಕೆ. ಬರೀ ಶರಣಪ್ಪ ಲಿಂಗ ಶರಣಪ್ಪದ ಲಿಂಗ ಆಯ್ತು ಮ ಇದು ಹೇಳಿ ಕೆಲಸದ. ನಾ ಪುರಾಣ ಹುಟ್ಟಿದಾಗ ನಾವೆಲ್ಲ ಲಿಂಗ ಕಟ್ಟಬೇಕು, ಪೂಜೆ ಮಾಡ್ಬೇಕು, ನಮ್ಗೆ ಒಳ್ಳೇದಾಗ್ತದೆ. ಅದಕ್ಕೆ ಅದ್ರ ದೃಷ್ಟಿಯಿಂದ ಮುಂದಾದ ಕಾರ್ಯಕ್ರಮ ಮಾಡ್ರಿ. ಈಗ ಹುಟ್ಟು ಹೇಳಕ್ ಆಗೋದಿಲ್ಲ, ಮಧ್ಯಮ ನಾನು ಹೇಳಿದ್ರಿ. ಅದಕ್ಕೆ ಅದ್ರ ದೃಷ್ಟಿಯಿಂದ ಒಳ್ಳೆ ಕೆಲಸ ಮಾಡಿ, ಒಳ್ಳೇದು ಮಾಡ್ರಿ. ಸಮಯ ಬಾಳಿಗೆ ಸಾಕು, ನಂಗೆ ಹೇಳ್ಕೊತ ನಮ್ದೇ ಕೆಲಸ ದಿವಸ ಹೇಳ್ಕೊಂಡು ಹೋಗಿ ಕೆಲಸ ಏನೋ ತಾಸು ಗಂಟೆ ಬೇಕಾದ್ರೆ ಮಾತಾಡ್ತೇನೆ. ಸಮಯ ಬಾಳಾಗಿದೆ. ಅದಕ್ಕೆ ಅದ್ರ ದೃಷ್ಟಿಯಿಂದ ನಮ್ಮ ಮಲ್ಕಾಜ ಮಾಸ್ತರ್ ಭಾಳ ಒಳ್ಳೆ ಮನುಷ್ಯ. ಮಲ್ಕಾಜ ಮಾಸ್ತರ್ ಏನ್ ತಬಲ ಕೈ ಭಾಳ ಚಂದ ಕೈ ಅವನು. ದ ಧಿನ್ ಕ ದ ಧಿನ್ ಕ ಚಿಕಿಟ ಚಿಕಿಟ ತ ತ ದ ನ ದ ಧಿನ್ ನದ ನ ನ ನ ನ ನ ನ.
ಹೆಚ್ಚು ಹೆಚ್ಚು ಕಮ್ಮಿ ಹಾಕಿವ್ ನಾನೇ ನಿನ್ನ, ಹಾಕಿವ್ ನಾನೇ ನಿನ್ನ, ಹಾಕಿವ್ ನಾನೇ ನಿನ್ನ. ಭಾಳ ಚಲೋ ನಮ್ಮ ಕೈ ಭಾಳ ಒಳ್ಳೆ ಮನುಷ್ಯ ನಮ್ಮ ಮಾಸ್ತರ. ಹಾ, ನಮ್ಮ ಶಾಸ್ತ್ರ ಭಾಳ ಚಂದ ಹಾಡ್ತಾರೆ, ಚಿಕ್ಕ
ಏ ಉದ್ದಿನ ಕಡ್ಡಿ ತೆಗೀರಿ.
ಊದಿನ ಕಡೆ ತೆಗಿಬ ಅವನ.
ಹುಡುಗರು ಚಂದ ಹೇಳಿದ, ಭಾಳ ಚೆನ್ನಾಗಿ ಚಲೋ ಹೇಳಿದ. ಟೈಮ್ ಆಗಿದೆ, ಮಾಡ್ತಾರೆ ಅವರು.
ಯಮ್ಮ, ಊದಿನ ಕಡೆ.
ಟೈಮ್ ಭಾಳ ಆಗ್ಯದ. ಎಲ್ಲರೂ ಮಂಗಲಾಲಿ ಚಲೋಲಿ. ಅಪ್ಪ ಶರಣಪ್ಪ ಲಿಂಗೈಕ್ಯ ಆದ್ರೂ ಕೂಡ ಹಾಗೆ ಜೀವಂತ ಇದಾನೆ ಹೇಳಿದ್ರು. ಮೇಲೆ ಫೋನ್ ಉಮನ ಭಾಷೆ ಭೇಟಿ ಆದ, ಹೋದ, ಹೇಳ್ದ. ಸರಿಗೆ ಆ ಕಡೆ ಈ ಕಡೆ ಪೂರ್ಣ ಚೆನ್ನಾಗಿ ಮಾಡ್ತಾರೆ. ಈ ನಾಡು ಭಾಳ ಸುರಕ್ಷವಾದ ನಾಡು, ಒಳ್ಳೇದಾಗಲಿ. ನ್ಯಾಯಗಿರಿ ಜನ ಒಳ್ಳೆಯದವರು ಶಾಸ್ತ್ರ ಮಾಡೋದು ಬಂದಿರಿ, ಎಲ್ಲರೂ ಒಳ್ಳೇದಾಗಲಿ. ಅಪ್ಪ ಶರಣ ಪುರಾಣ ಮುಖಾಂತರ ಜೀವನದಾಗ ಎಲ್ಲರಿಗೂ ಎಲ್ಲ ಸಂಪತ್ತು ಕೊಡ್ಲಿ. ನೀವು ಧರ್ಮ ಅಂತ ಹೋದ್ರ ಲಿಂಗಾಯತ ಲಿಂಗ ಕಟ್ಟಬೇಕು, ಮುಸಲ್ಮಾನ್ ನಮಾಜ್ ಮಾಡ್ಬೇಕು, ಹಿಂಗ ದೇವ್ರ ಕೃಪಾ ಆಗುತ್ತೆ. ಲಿಂಗಾಯತ ಲಿಂಗ ಹೆಸರು ಲಿಂಗಾಯತ ಆದ್ರೆ ದೇವ್ರ ಕೃಪಾ ನಮ್ಗೆ ಆಗುದಿಲ್ಲ. ಅದಕ್ಕೆ ಅದರಿಂದ ಒಳ್ಳೆ ಕೆಲಸ ಮಾಡ್ರಿ, ಒಳ್ಳೇದು ಮಾಡ್ರಿ. ಸಮಯ ಆಗಿದೆ. ಎಲ್ಲರೂ ಶರಣಪ್ಪ ಒಳ್ಳೆ ಬುದ್ಧಿ ಕೊಟ್ಟು ಕಾಪಾಡಿ. ಮತ್ತೊಮ್ಮೆ ಎಲ್ಲ ಶುಭದ ಹಾರೈಸಿ ನಾನು ಮಾತು ಮುಗಿಸ್ತೀನಿ.